Hi everybody, ನೀವು ನೋಡ್ತಿದ್ದೀರಾ ಮಸಾಲ ಮಿರ್ಚಿ ಬಜ್ಜಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾನೇ ಟೇಸ್ಟಿಯಾಗಿರುತ್ತೆ. ಬಜ್ಜಿ ಮೆಣಸಿನ್ಕಾಯನ್ನ ಎರಡು ಭಾಗ ಮಾಡಿ ಕೊಡಬೇಕು. ಮಿಕ್ಸರ್ ಜಾರಲ್ಲಿ ಜೀರಿಗೆ ಪುಡಿಯನ್ನ ಮಾಡಿಟ್ಕೋಬೇಕು. ಓಪನ್ ಮಾಡಿರೋ ಮೆಣಸಿನ್ಕಾಯಿಗೆ ಜೀರಿಗೆ ಪುಡಿ ಹಾಕೋಬೇಕು.
ಮೇಲೆ.
ಮೆಣಸಿನ್ಕಾಯಿನ ಓಪನ್ ಮಾಡಿದ್ಮೇಲೆ ಅದ್ರ ಬೀಜನೆಲ್ಲ ತೆಕ್ಕೋಬೇಕು. ನೋಡಿ, ಈ ರೀತಿ ಎಲ್ಲ ಮೆಣಸಿನ್ಕಾಯಿಗೂ ಜೀರಿಗೆ ಪುಡಿ ಹಾಕೋಬೇಕು. ಈಗ ಒಂದು ಪಾತ್ರೆಯಲ್ಲಿ ಅರ್ಧ ಕೆ ಜಿ ಕಡಲೆ ಹಿಟ್ಟು, ಅರ್ಧ ಟೇಬಲ್ ಸ್ಪೂನ್ ಖಾರದ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಅರ್ಚ್ ಅರಿಶಿನ ಪುಡಿ, ಕಾಲು ಟೇಬಲ್ ಸ್ಪೂನ್ ಧನಿಯಾ ಪುಡಿ, ರು- ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ. ಹಾಂ.
ಸ್ವಲ್ಪ ಸ್ವಲ್ಪನೇ ನೀರು ಹಾಕುತ್ತಾ ಕಲ್ಸ್ಕೋಬೇಕು.
ಹಾಂ.
ನೋಡಿ, ಈ ತರ ಕನ್ಸಿಸ್ಟೆನ್ಸಿ ಇರಬೇಕು. ಇನ್ನೊಂದ್ ಕಡೆ ಎಣ್ಣೆ ಬಿಸಿಯಾಗಿದೆ. ಈಗ ಒಂದೊಂದೇ ಮೆಣಸಿನ್ಕಾಯನ್ನ ಕಡಲೆ ಹಿಟ್ಟಿಗೆ ಅದ್ದಿ ಹಾಕ್ಬೇಕು. ನೋಡಿ, ಕಡಲೆ ಹಿಟ್ಟಿಗೆ ಬಜ್ಜಿ ಹಾಕುವಾಗ ಅದನ್ನ ಒಂದ್ ಕಡೆ ಸವರಿ ಬಜ್ಜಿ ಹಾಕ್ಬೇಕು. ಆಗ ಮೆಣಸಿನ್ಕಾಯಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಫ್ರೈ ಆಗತ್ತೆ.
ಹೇಳು. ಮೀ.
ಮೀಡಿಯಂ ಫ್ಲೇಮಲ್ಲಿ ಎರಡು ಕಡೆ ಫ್ರೈ ಮಾಡ್ಕೋಬೇಕು. ನೋಡಿ, ಎಷ್ಟು ಬೇಗ ಮಿರ್ಚಿ ಬಜ್ಜಿ ರೆಡಿ ಆಯಿತು. ಟೇಸ್ಟು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ನಿಮ್ಮ ಮಕ್ಕಳಿಗೂ ತಿನ್ನಿಸ್. ಮಕ್ಕಳು, ದೊಡ್ಡ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಏ, ನೀವು ಮೆಣಸಿನ್ಕಾಯಿ ಎಲ್ಲ ಹಾಕ್ತಿರಲ್ಲ, ಆಗ ಅವರೆಲ್ಲ ತಿನ್ನಲ್ಲ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ. ಅದಕ್ಕೆ ಈ ಥರ ಜೀರಿಗೆ ಹಾಕ್ಬಿಟ್ಟು ಬಜ್ಜಿ ಮಾಡಿಕೊಡಿ, ಆಗ ತಿಂತಾರೆ. ನೋಡಿದ್ರಲ್ಲ ಹೇಗೆ ಮಾಡೋದು ಅಂತ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.